ನಾಪೋಕ್ಲುವಿನ ಮೇರಿ ಮಾತೆ ಚರ್ಚ್ನಲ್ಲಿ ಕ್ರೈಸ್ತ ಬಾಂಧವರು ಸಂಭ್ರಮದಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಿಕೊಂಡ್ರು. ಚರ್ಚ್ನ ಧರ್ಮಗುರುಗಳಾದ ಜ್ಞಾನಪ್ರಕಾಶ್ ಅವರ ನೇತೃತ್ವದಲ್ಲಿ ದಿವ್ಯ ಆಡಂಬರ ಗಾಯನ, ಬಲಿಪೂಜೆ ಅರ್ಪಿಸಿದ ಬಳಿಕ ಊರಿನ ಸಮಸ್ತ ಜನರಿಗಾಗಿ ಸಾಮೂಹಿಕವಾಗಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು. ಬಳಿಕ ಮಾತನಾಡಿದ ಗುರುಗಳು, ನಾವು ಆಚರಿಸುವ ಹಬ್ಬಗಳು ಭಯ ಭಕ್ತಿಯಿಂದ ಕೂಡಿರಬೇಕು ಎಂದರು. ಬಳಿಕ ಚರ್ಚ್ನ ಆವರಣದಲ್ಲಿ ಕೇಕ್ ಕತ್ತರಿಸಿ ಎಲ್ಲರಿಗೂ ಹಂಚುವ ಮೂಲಕ ಸಂಭ್ರಮ ಸಡಗರದಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭ ದೇವಾಲಯದ ಆಡಳಿತ ಮಂಡಳಿ ಪದಾಧಿಕಾರಿಗಳು ಹಾಗೂ ನಾಡಿನ ಎಲ್ಲ ಕ್ರೈಸ್ತ ಬಾಂಧವರು ಪಾಲ್ಗೊಂಡಿದ್ದರು. KODAGU CHANNEL news, Zakaria Napoklu.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಕೇವಲ ಕಾಟಾಚಾರಕ್ಕೆ ಮಾತ್ರ ವರ್ಷಕ್ಕೊಂದು ಸಲ ಬರುವಂತಹ ಕ್ರಿಸ್ಮಸ್ ಹಬ್ಬವನ್ನು ಅಥವಾ ಯೇಸುವಿನ ಪುನರುತ್ಥಾನದ ಹಬ್ಬವನ್ನು ಅಥವಾ ಗುಡ್ ಫ್ರೈಡೆಯನ್ನು, ಶುಭ ಶುಕ್ರವಾರವನ್ನು ನಾವು ಆಚರಿಸಿದ್ರೆ ಸಾಕಾಗಲ್ಲ. ನಮ್ಮ ಕಾರ್ಯಗಳಲ್ಲಿ ನಾವು ಕ್ರಿಸ್ತನ ಹಿಂಬಾಲಕರಾಗಿ ನಾವು ತೋರಿಸಿಕೊಡ್ಬೇಕು. ಸತ್ಕಾರ್ಯಗಳಿಲ್ಲದ ವಿಶ್ವಾಸ ಸತ್ತ ವಿಶ್ವಾಸ ಎಂಬುದಾಗಿ ಪೌಲರು ಹೇಳ್ತಾರೆ. ನನ್ನಲ್ಲಿ ವಿಶ್ವಾಸ ಇರ್ಬೋದು, ಯೇಸು ಸ್ವಾಮಿ ಹುಟ್ಟಿದ್ದಾರೆ, ಯೇಸು ಸ್ವಾಮಿಯ ಹಿಂಬಾಲಕ ನಾನು, ಯೇಸು ಸ್ವಾಮಿ ಕೊಟ್ಟಂತಹ ಸಂಸ್ಕಾರಗಳನ್ನ ಸ್ವೀಕರಿಸಿದ್ದೇನೆ ಅನ್ನುವಂತಹ ವಿಶ್ವಾಸ ನನ್ನಲ್ಲಿ ಇರ್ಬೋದು. ಅದು ಕೇವಲ ಈ ನಾಲ್ಕು ಗೋಡೆಯ ಮಧ್ಯೆ ಅಥವಾ ಕೇವಲ ನಾನು ಸ್ವೀಕರಿಸುವಂತಹ ಪರಮ ಪ್ರಸಾದಕ್ಕೆ ಸೀಮಿತವಾಗಿರಬಾರದು. ಈ ನನ್ನ ಬಲಿಪೂಜೆ, ನಾನು ಸ್ವೀಕರಿಸುವಂತಹ ಪರಮ ಪ್ರಸಾದ, ನಾನು ಆಲಿಸುವಂತಹ ಪ್ರಬೋಧನೆ, ನಾನು ಓದುವಂತಹ ಶುಭ ಸಂದೇಶ, ಇವೆಲ್ಲವುಗಳಿಂದ ನಾನು ಚೈತನ್ಯವನ್ನು ಪಡೆದುಕೊಂಡು, ಶಕ್ತಿಯನ್ನು ಪಡೆದುಕೊಂಡು ಇವುಗಳನ್ನು ನಾನು ಕಾರ್ಯರೂಪದಲ್ಲಿ ತರಬೇಕು. ಕಾರ್ಯರೂಪದಲ್ಲಿ ಅಂತ ಹೇಳಿದ್ರೆ ಯೇಸು ಸ್ವಾಮಿ ಯಾವ ರೀತಿ ಜನರೊಂದಿಗೆ ಬೆರೆತರೋ, ಬಡವರೊಂದಿಗೆ ಬಡವರಾಗಿ, ಅಳುವರೊಂದಿಗೆ ಅತ್ತು, ನಗುವರೊಂದಿಗೆ ನಕ್ಕಿ, ಅವರ ಭಾವನೆಗಳನ್ನ ಅರ್ಥ ಮಾಡಿಕೊಂಡು, ಕಾಯಿಲೆಗಳನ್ನ ವಾಸಿ ಮಾಡಿಕೊಂಡು, ಹಸಿದವರಿಗೆ ಆಹಾರವನ್ನು ಕೊಟ್ಕೊಂಡು, ಬಾಯಾರಿದವರಿಗೆ ನೀರನ್ನು ಕೊಟ್ಕೊಂಡು ಅವರು ಬದುಕಿದ್ರು. ಆ ರೀತಿ ಬದುಕಲಿಕ್ಕೆ ನಾವು ಸಹ ತಯಾರಾಗಬೇಕು. ಅದನ್ನೇ ಪ್ರಭು ಯೇಸು ನಮ್ಮಿಂದ ಬಯಸುವುದು. ಪ್ರಿಯ ಸಹೋದರ ಸಹೋದರಿಯರೇ, ಈ ಕ್ರಿಸ್ಮಸ್.
ಎಲ್ರಿಗೂ ಮತ್ತೊಮ್ಮೆ ತಂದೆ ಯೇಸು ನಮ್ಮೆಲ್ಲರನ್ನೂ ಸಹ ಆಶೀರ್ವದಿಸ್ಲಿ, ಕಾಲಾನುಕಾಲಕ್ಕೆ ನಮ್ಮ ಕುಟುಂಬಗಳ ಮೇಲೆ ಸುರಿಸ್ಲಿ ಅಂತ ಮತ್ತೊಮ್ಮೆ ಪ್ರಾರ್ಥಿಸ್ತೀನಿ.
ರಾಜಾದಿರಾಜ ಯೇಸು ರಾಜ, ರಾಜಾದಿರಾಜ ಯೇಸು ರಾಜ, ಈ ಲೋಕದಲ್ಲಿ ಜನಿಸಿದ.